B.Sc ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬ್ಯಾಚುಲರ್ ಆಫ್ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂಥ ಮೊದಲ ಸೆಮಿಸ್ಟರ್ ಕನ್ನಡ ವಿಷಯದ ಘಟಕ 1 ಕನ್ನಡ ನಾಡು ನುಡಿ ಪ್ರಜ್ಞೆ. ಈ ಘಟಕ 1 ಕನ್ನಡ ನಾಡು ನುಡಿ ಪ್ರಜ್ಞೆಯಲ್ಲಿ ಬರುವಂತಹ ಅಧ್ಯಾಯ 1ರ ಕುರಿತು ಈಗಾಗಲೇ ನಾವು ಆ ಅಧ್ಯಾಯದ ಸಂಪೂರ್ಣವಾದಂಥ ಮಾಹಿತಿಯನ್ನು ಡಿಸ್ಕಷನ್ ಮಾಡಿದ್ದೇವೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಆಗಿ ಈ ಅಧ್ಯಾಯದ ಅಧ್ಯಾಯ 2 ಅಂದರೆ ಘಟಕ 1 ಕನ್ನಡ ನಾಡು ನುಡಿ ಪ್ರಜ್ಞೆಯ ಅಧ್ಯಾಯ 2 ವಚನ. ಈ ವಚನ ಎನ್ನುವಂಥ ಅಧ್ಯಾಯದ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ವಚನ ಎನ್ನುವ ಕಾನ್ಸೆಪ್ಟಲ್ಲಿ ನಿಮಗೆ 4 ವಚನಕಾರರ ವಚನವನ್ನು ಇಟ್ಟಿದ್ದಾರೆ. ಫಸ್ಟ್ ಒನ್, ಹಾವು ತಿಂದವರ ನುಡಿಸಬಹುದು, ಬಸವಣ್ಣವರು ಬರೆದಕ್ಕಂಥ ವಚನವನ್ನ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಅಕ್ಕ ಮಹಾದೇವರು ಬರೆದಿರ್ತಕ್ಕಂತಹ ವಚನವನ್ನ. ಬರು ಸಟಗನ ಭಕ್ತಿ, ಜೇಡರ ದಾಸಿಮಯ್ಯ ಬರೆದಿರ್ತಕ್ಕಂತಹ ವಚನವನ್ನ. ಆಸೆ ಎಂಬುದು ಅರಸಂಗಲ್ಲದೆ, ಐದಕ್ಕೆ ಲಕ್ಕಮ್ಮವರು ಬರೆದಿರ್ತಕ್ಕಂತಹ ಈ 4 ವಚನಗಳನ್ನ ನಿಮಗೆ ವಚನ ರೂಪದಲ್ಲಿ ಅಧ್ಯಾಯ 2ರಲ್ಲಿ ಇಟ್ಟಿದ್ದಾರೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ವಚನಕಾರರ ಪರಿಚಯ ಮತ್ತು ಅವರ ವಚನದ ತಿರುಳನ್ನ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಮೊದಲನೆಯ ವಚನ ಹಾವು ತಿಂದವರ ನುಡಿಸಬಹುದು, ಬಸವಣ್ಣನವರು ಬರೆದಿರ್ತಕ್ಕಂತಹ ಹಾವು ತಿಂದವರ ನುಡಿಸಬಹುದು ಅಧ್ಯಾಯದ ಕರ್ತರಾದಂತಹ ಬಸವಣ್ಣನವರ ಪರಿಚಯವನ್ನು ನೋಡಿದರೆ, 12ನೇ ಶತಮಾನದ ವಚನ ಕ್ರಾಂತಿಯ ಕೇಂದ್ರ ಬಿಂದುವಾಗಿ ನಿಂತು ವಿಶಿಷ್ಟ ವಚನ ರಚನೆ ಮಾಡಿದ ಬಸವಣ್ಣನವರು ಕನ್ನಡದ ಶ್ರೇಷ್ಠ ವಚನಕಾರರು, ಮಹಾಶಿವ ಭಕ್ತರು. 1134ರ ಏಪ್ರಿಲ್ 30ರಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರೆಂದು ಹೇಳಲಾಗುವ ಬಸವಣ್ಣನವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಸೋದರ ಮಾವನ ಮಗಳು ನೀಲಾಂಬಿಕೆಯನ್ನ ವಿವಾಹವಾಗಿ ಮಂಗಳವಾಡದ ರಾಜ ಬಿಜ್ಜಳನ ಆಸ್ಥಾನದಲ್ಲಿ ಕರಣಿಕ ವೃತ್ತಿಯನ್ನ ಕೈಗೊಂಡ ಬಸವಣ್ಣನವರು ಬಿಜ್ಜಳ ಕಲ್ಯಾಣ ಚಾಲುಕ್ಯ ಚಕ್ರವರ್ತಿಯಾದ ನಂತರ ಬಿಜ್ಜಳನ ಮಂತ್ರಿಯಾದರು. ಕಾಯಕವೇ ಕೈಲಾಸವೆಂದು ನಂಬಿ ನಡೆದ ಬಸವಣ್ಣ ಹಲವಾರು ಜನಪರ ಮತ್ತು ಸಮಾಜ ಸುಧಾರಣಾ ಕ್ರಮಗಳನ್ನು ಕೈಗೊಂಡು ಕಾಯಕದ ಮಹತ್ವವನ್ನು ಒತ್ತಿ ಹೇಳಿದರು. ಜಾತಿ, ಲಿಂಗ, ಭಾಷೆ ಭೇದವಿಲ್ಲದೆ ಶರಣ ತತ್ವದಲ್ಲಿ ಸಮಾನತೆ ತತ್ವವನ್ನು ಪ್ರತಿಪಾದಿಸಿದರು. ಬಸವಣ್ಣ ಸದ್ಯ ಬಸವಣ್ಣನವರ 1500ಕ್ಕೂ ಹೆಚ್ಚು ವಚನಗಳು ಉಪಲಬ್ಧವಿದೆ. ಅವರ ವಚನಗಳು ಭಕ್ತ ಸ್ಥಳ, ಮಾಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗ ಸ್ಥಳ, ಶರಣ ಸ್ಥಳ, ಐಕ್ಯ ಸ್ಥಳಗಳಲ್ಲಿವೆ. ಬಸವಣ್ಣನವರ ವಚನಗಳ ಅಂಕಿತನಾಮ ಕೂಡಲ ಸಂಗಮದೇವ. ಇಷ್ಟು ಬಸವಣ್ಣನವರ ಪರಿಚಯವಾಗಿತ್ತು. ಇನ್ನು ಮುಂದುವರೆದು ಅವರ ವಚನದ ತಿರುಳನ್ನ ನೋಡೋದಾದ್ರೆ, ಶ್ರೀಮಂತ ಜನರ ಸ್ವಭಾವದ ತೀಕ್ಷ್ಣ ವಿಡಂಬನೆ ಈ ವಚನದ ತಿರುಳು. ಆಶಯ: ಶ್ರೀಮಂತರೆಂದರೆ ವಿಷದ ಹಾವು, ಪಿಶಾಚಿ ಮೀರಿದ ಗವಿಷ್ಠ ಜನ.
ಸಿರಿಗರ ಹೊಡೆದರೆ ಈ ಜನರನ್ನ ಮಾತನಾಡಿಸಬೇಕಾದರೆ ಬಡತನವೆಂಬ ಮಂತ್ರ ವಾದಿಯೇ ಬೇಕು. ಇದರ ಬಳಿ ಬಡತನ ಸುಳಿದರೆ ಸಾಕು, ಒಡನೆ ಮಾತನಾಡುವ ಜನ ಇವರು. ಸಿರಿತನದ ಗರ್ವಕ್ಕೆ ಬಡತನವೇ ಮದ್ದು ಅಥವಾ ದಿವ್ಯೌಷಧಿ ಎಂಬುದನ್ನು ಬಸವಣ್ಣನವರು ಇಲ್ಲಿ ತುಂಬಾ ಧ್ವನಿಪೂರ್ಣವಾಗಿ ಹೇಳುತ್ತಾರೆ ಎಂಬುದು ಇಷ್ಟು ಅವರ ಬಸವಣ್ಣನವರ ವಚನದ ತಿರುಳಾಗಿತ್ತು. ಇನ್ನು ಎರಡನೇದಾಗಿ ಬರುವುದೇ ಬೆಟ್ಟದ ಮೇಲೊಂದು ಮನೆಯ ಮಾಡಿ. ಅಕ್ಕ ಮಹಾದೇವರು ಬರೆದಿರ್ತಕ್ಕಂತಹ ಬೆಟ್ಟದ ಮೇಲೊಂದು ಮನೆಯ ಮಾಡಿ ವಚನದ ಕರ್ತರಾದಂಥ ಅಕ್ಕ ಮಹಾದೇವರ ಪರಿಚಯವನ್ನು ನೋಡೋದಾದ್ರೆ, 12ನೇ ಶತಮಾನದ ಪ್ರಮುಖ ವಚನಗಾರ್ತಿಯರಲ್ಲಿ ಶ್ರೇಷ್ಠ ಶಿವಶರಣೆಯರಲ್ಲಿ ಅಕ್ಕ ಮಹಾದೇವಿ ಒಬ್ಬರು. ನಮಗೀಗ ತಿಳಿದಿರ ಮಟ್ಟಿಗೆ ಅಕ್ಕನೇ ಕನ್ನಡದ ಪ್ರಥಮ ಕವಿಯತ್ರಿ. ನಿರ್ಮಲ ಶೆಟ್ಟಿ ಮತ್ತು ಸುಮತಿ ದಂಪತಿಗಳ ಮಗಳಾಗಿ ಕ್ರಿಸ್ತಶಕ 1130ರಲ್ಲಿ ಜನಿಸಿದ ಅಕ್ಕನ ಹುಟ್ಟೂರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ. ಅಕ್ಕ ಮಹಾದೇವಿ ಸ್ವಾಭಿಮಾನದ ಪ್ರತೀಕ ಹಾಗೂ ಸ್ತ್ರೀವಾದಿ ಚಳವಳಿಯ ನಿಜವಾದ ಪ್ರತಿಪಾದಕಿ ಎಂಬ ಹೆಗ್ಗಳಿಕೆ ಅಕ್ಕನದು. ಶರಣ ಸಂಕುಲ ಕ್ಲೇಶ ಅಕ್ಕನಾದ ಅಕ್ಕ ಮಹಾದೇವಿಯ ಸುಮಾರು 432 ವಚನಗಳು ನಮಗಿಂದು ಉಪಲಬ್ಧವಿದೆ. ಇವುಗಳಲ್ಲಿ ಬೆಡಗಿನ ವಚನಗಳು ಸೇರಿವೆ. ಅಕ್ಕ ಮಹಾದೇವಿಯ ವಚನಗಳ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಅಕ್ಕ ಕೊನೆಗೆ ತನ್ನ ಇಷ್ಟ ದೈವವಾದ ಮಲ್ಲಿಕಾರ್ಜುನನ ಸನ್ನಿಧಿಯ ಶ್ರೀಶೈಲದ ಕದಳಿವನದಲ್ಲಿ ಐಕ್ಯಳಾದಳೆಂದು ಪ್ರತೀತಿ ಇದೆ. ಇಷ್ಟು ಅಕ್ಕ ಮಹಾದೇವಿಯವರ ಪರಿಚಯವಾಗಿತ್ತು. ಇನ್ನು ಅವರ ವಚನದ ತಿರುಳನ್ನ ನೋಡೋದಾದ್ರೆ, ಲೋಕ ಸ್ವಭಾವದ ತೀಕ್ಷ್ಣ ವಿಡಂಬನೆ ಈ ವಚನದ ತಿರುಳು ಆಶಯ. ಲೋಕದಲ್ಲಿ ಹುಟ್ಟಿದ ಬಳಿಕ ಸುತ್ತಿ ನಿಂದನೆಗಳು ಸಹಜ. ಆ ಸುತ್ತಿ ನಿಂದನೆಗಳು ನಮ್ಮ ಕೋಪಕ್ಕೆ ಕಾರಣವಾಗಬಾರದು. ಸುತ್ತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವನ್ನ ತಾಳದೆ ಸಮಾಧಾನವಾಗಿರಬೇಕು. ಏಕೆಂದರೆ ಲೋಕದ ಗುಣ ಸ್ವಭಾವದ ಡೊಂಕನ್ನ ತಿದ್ದಲು ಯಾವ ಕಾಲಕ್ಕೂ ಯಾರಿಗೂ ಸಾಧ್ಯವಿಲ್ಲ. ಆದ್ದರಿಂದ ಸುತ್ತಿನಿಂದಗಳ ಸಮಯದಲ್ಲಿ ಶಾಂತವಾಗಿರುವುದು ಮನುಷ್ಯನ ಒಳ್ಳೆಯ ಲಕ್ಷಣ ಎನ್ನುತ್ತಾರೆ ಅಕ್ಕ ಮಹಾದೇವಿ. ಇಷ್ಟು ಅವರ ವಚನದ ತಿರುಳಾಗಿತ್ತು. ಇನ್ನು ಮುಂದುವರೆದು ಮೂರನೆಯ ವಚನ ಬರು ಸಟಗನ ಭಕ್ತಿ, ಜೇಡರ ದಾಸಿಮಯ್ಯ. ಹಾಗಾದ್ರೆ ಜೇಡರ ದಾಸಿಮಯ್ಯರ ಪರಿಚಯವನ್ನು ನೋಡೋದಾದ್ರೆ, ನಮಗೀಗ ತಿಳಿದ ಮಟ್ಟಿಗೆ ಜೇಡರ ದಾಸಿಮಯ್ಯನೇ ಕನ್ನಡದ ಮೊತ್ತ ಮೊದಲ ವಚನಕಾರ. ಇವನು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮದನೂರು ಗ್ರಾಮದ ರಾಮಯ್ಯ ಮತ್ತು ಶಂಕರಿ ದಂಪತಿಗಳ ಮಗನಾಗಿ ಕ್ರಿಸ್ತಶಕ 1165ರಂದು ಜನಿಸಿದರು. ಜೇಡರ ದಾಸಿಮಯ್ಯನ ಹೆಂಡತಿಯ ಹೆಸರು ದುಗ್ಗಳೆ. ನೇಕಾರಿಕೆ ಜೇಡರ ದಾಸಿಮಯ್ಯನ ನಿತ್ಯ ಕಾಯಕ. ಸದ್ಯ ಜೇಡರ ದಾಸಿಮಯ್ಯನ 180 ವಚನಗಳು ನಮಗಿಂದು ಉಪಲಬ್ಧವಿದ್ದು ಅವು ರಾಮನಾಥ ಅಂಕಿತದಲ್ಲಿವೆ.
ಇನ್ನು ಇವರ ವಚನದ ತಿರುಳನ್ನ ನೋಡೋದಾದರೆ, ಡಾಂಬಿಕ ಭಕ್ತರ ತೀಕ್ಷ್ಣ ವಿಡಂಬನೆ ಈ ವಚನದ ತಿರುಳು. ಆಶಯ: ಡಾಂಬಿಕ ಭಕ್ತನ ಭಕ್ತಿಯನ್ನ ನಂಬುವಂತಿಲ್ಲ, ಏಕೆಂದರೆ ಆತನದು ಸಂಸಾರ ವ್ಯಾಮೋಹದ ಭಕ್ತಿ ಅಥವಾ ಫಲ ಅಪೇಕ್ಷೆಯ ಭಕ್ತಿ. ಮಠದಲ್ಲಿನ ಬೆಕ್ಕಿನ ದೃಷ್ಟಿ ಯಾವತ್ತೂ ಇಲಿಯ ಮೇಲೆ ಇರುವಂತೆ ಆ ಡಾಂಬಿಕ ಭಕ್ತನ ಭಕ್ತಿ ಯಾವತ್ತೂ ಸಂಸಾರ ಅಪೇಕ್ಷೆಯ ಮೇಲೆಯೇ ಇರುತ್ತದೆ. ಆದ್ದರಿಂದ ಇಂಥ ಡಾಂಬಿಕ ಜನರನ್ನ ನಂಬಬಾರದೆನ್ನುತ್ತಾನೆ ಜೇಡರ ದಾಸಿಮಯ್ಯ ಎಂಬುದು ಜೇಡರ ದಾಸಿಮಯ್ಯವರ ವಚನದ ತಿರುಳಾಗಿತ್ತು. ಇನ್ನು ಮುಂದುವರೆದು ನಾಲ್ಕನೆಯ ವಚನ ಆಸೆ ಎಂಬುದು ಅರಸಂಗಲ್ಲದೆ. ಆಯ್ದಕ್ಕಿ ಲಕ್ಕಮ್ಮನವರು ಬರೆದಿರ್ತಕ್ಕಂತಹ ಆಸೆ ಎಂಬುದು ಅರಸಂಗಲ್ಲದೆ ವಚನದ ಕರ್ತರಾದಂಥ ಆಯ್ದಕ್ಕಿ ಲಕ್ಕಮ್ಮವರ ಪರಿಚಯವನ್ನು ನೋಡೋದಾದರೆ, 12ನೇ ಶತಮಾನದ ಶ್ರೇಷ್ಠ ಶಿವಶರಣೆಯರಲ್ಲಿ ವಚನಕಾರ್ತಿಯರಲ್ಲಿ ಲಕ್ಕಮ್ಮ ಒಬ್ಬಳು. ಆಯ್ದಕ್ಕಿ ಲಕ್ಕಮ್ಮ ಆಯ್ದಕ್ಕಿ ಮಾರಯ್ಯನ ಹೆಂಡತಿ. ಕ್ರಿಸ್ತಶಕ 1160ರಲ್ಲಿ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರೇಶ್ವರ ಗ್ರಾಮದ ದಲಿತ ಕುಟುಂಬದಲ್ಲಿ ಜನಿಸಿದ ಲಕ್ಕಮ್ಮ ಕಾಯಕ ಸಿದ್ಧಾಂತಕ್ಕೆ ವಿಶೇಷ ಒತ್ತು ಕೊಟ್ಟು ಶಿವಶರಣೆ ಆಯ್ದಕ್ಕಿ ಲಕ್ಕಮ್ಮನ 25 ವಚನಗಳು ನಮಗಿಂದು ಉಪಲಬ್ಧವಿದ್ದು, ಅವು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಅಂಕಿತದಲ್ಲಿವೆ. ಶೂನ್ಯ ಸಂಪಾದನೆ, ಶಾಂತಲಿಂಗ ದೇಶಿಕನ ಭೈರವೇಶ್ವರ ಕಾವ್ಯದ ಕಥಾಮಣಿ ಸೂತ್ರರತ್ನಾಕರ, ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿ, ಸಿದ್ಧನಂಜೀಶನ ಗುರುರಾಜ ಚಾರಿತ್ರ್ಯ ಇತ್ಯಾದಿ ಕೃತಿಗಳಲ್ಲಿ ಈ ಶರಣ ದಂಪತಿಗಳ ಜೀವನ ವೃತ್ತಾಂತ ದಾಖಲಾಗಿದೆ. ಹಾಗಾದರೆ ಇನ್ನು ಇವರ ವಚನದ ತಿರುಳನ್ನು ನೋಡೋದಾದರೆ, ಶರಣನಿಗೆ ಆಸೆ ಎಂಬುದು ಸಲ್ಲ ಎಂಬುದನ್ನು ಪ್ರತಿಪಾದಿಸುವುದು ಈ ವಚನದ ಆಶಯ ತಿರುಳು. ಆಯ್ದಕ್ಕಿ ಲಕ್ಕಮ್ಮ ಕಾಯಕ ಸಿದ್ಧಾಂತಕ್ಕೆ ವಿಶೇಷ ಒತ್ತನ್ನ ಕೊಟ್ಟ ಶಿವಶರಣೆ. ಕಾಯಕ ತತ್ವ ಎನ್ನುವುದು ಪರಿಶುದ್ಧ ಮನಸ್ಸಿನಿಂದ ಕೂಡಿದ್ದು, ಅದು ಆಶಾರಹಿತವಾಗಿರಬೇಕು ಎನ್ನುವುದು ಅವಳ ಸಿದ್ಧಾಂತ. ಅಂತೆ ಒಂದು ದಿನ ತನ್ನ ಪತಿ ಮಾರಯ್ಯ ಎಂದಿನಂತೆ ಅಕ್ಕಿಯನ್ನ ಆಯ್ದು ತರದೆ, ಇದರ ಮುಂದುವರಿದ ಭಾಗ ಇಲ್ಲಿ ಪ್ರಿಂಟ್ ಆಗಿಲ್ಲ, ಆದ ಕಾರಣದಿಂದ ಕೇವಲ ಆಡಿಯೋ ರೂಪದಲ್ಲಿ ಅದನ್ನು ಕೇಳಿ. ಏನಿದೆ, ಅಕ್ಕಿಯನ್ನು ಆಯ್ದು ತರದೆ ಹೆಚ್ಚು ಅಕ್ಕಿಯನ್ನು ಆಯ್ದು ತಂದಾಗ ಆಸೆ ಎನ್ನುವುದು ಅರಸರಿಗೆ ಹೊರತು ಶಿವಭಕ್ತರಿಗೆ ಅಲ್ಲವೆಂದು ತಿಳಿ ಹೇಳುತ್ತಾಳೆ. ಶರಣರಿಗೆ ಹೆಚ್ಚಿನ ಅಕ್ಕಿಯ ಆಸೆ ಬೇಕಿಲ್ಲವೆಂದು ಹೇಳಿ ಮರಳಿ ಕಳಿಸುತ್ತಾಳೆ. ಆ ಪ್ರಸಂಗದ ಅಭಿವ್ಯಕ್ತಿ ಈ ವಚನ ಎಂಬುದು ಇದರ ತಿರುಳಾಗಿತ್ತು. ಇಷ್ಟು ಈ ಅಧ್ಯಾಯದ ಭಾಗ 1 ವಿಡಿಯೋದಲ್ಲಿ ಈ ವಚನದ ಮತ್ತು ವಚನಕಾರರ ಮಾಹಿತಿಯನ್ನು ನಾವು ಡಿಸ್ಕಷನ್ ಮಾಡಿದ್ದೀವಿ. ಹಾಗಾದರೆ ಇದರ ಮುಂದಿನ ಕ್ಲಾಸ್ನಲ್ಲಿ ಪರೀಕ್ಷೆಯಲ್ಲಿ ಕೇಳುವಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಮತ್ತು ಟಿಪ್ಪಣಿ ಭಾಗವನ್ನು, ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನ, ಸಂದರ್ಭದ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಿರ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಅದರ ಮುಂದಿನ ಎಲ್ಲ ವಿಡಿಯೋದ ಬೇಸಿಕ್ ಕನ್ನಡ ವಿಷಯದ ಬ್ಯಾಚುಲರ್ ಆಫ್ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ವಿಡಿಯೋಗಳನ್ನು ತಪ್ಪದೆ ಮಾಡಿರ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.